ಕಡೆಯಿಂದ ಖ್ಯಾತಿಯಾಗಿರುವಂತಹ ಕೊಪ್ಪಳದ ಶ್ರೀ ಗವಿಮಠದ ಜಾತ್ರೆಗೆ ಕೊನೆಯ ಸಿದ್ಧತೆಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಕೊಪ್ಪಳದ ಜಾತ್ರೆ ಪ್ರತಿ ವರ್ಷ ಒಂದಿಲ್ಲ ಒಂದು ವಿಶೇಷತೆಯಿಂದ ನಿಮ್ಮನ್ನ ಗಮನ ಸೆಳೀತಾನೆ ಇರುತ್ತೆ. ಹೋದ ಸಲ ಜಿಲೇಬಿ ಜಾತ್ರೆ ಆಗಿತ್ತು, ಅದಕ್ಕಿಂತ ಮೊದಲು ಮಿರ್ಚಿ ಜಾತ್ರೆ, ಅದಕ್ಕಿಂತ ಮೊದಲು ರೊಟ್ಟಿ ಜಾತ್ರೆ ಎಂದೇ ಖ್ಯಾತಿಯಾಗಿದ್ದಂಥ ಕೊಪ್ಪಳ ಜಾತ್ರೆ ಇವತ್ತು ನೀವು ಮೈಸೂರು ಜ- ಪಾಕ್ ಜಾತ್ರೆ ಅಂತಾನೆ ಕರಿಬಹುದು. ಯಾಕಂದ್ರೆ ಈ ಹಿಂದೆ ನನ್ನ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮೈಸೂರು ಪಾಕನ್ನ ತಯಾರು ಮಾಡ್ತಾ ಇದ್ದಾನಂತ. ಸಿಂಧೂರಿನ ಬಳಗದವರು ಸೇರಿಕೊಂಡು ಕಳೆದ ಎಂಟು ವರ್ಷಗಳಿಂದ ಸಿಹಿಯನ್ನು ಕೊಡುವಂತ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಮೈಸೂರು ಪಾಕನ್ನು ತಯಾರು ಮಾಡುವಂತ ಕೆಲಸವನ್ನ ಸಿಂಧೂರು ಬಳಗದವರು ಮಾಡ್ತಾ ಇದ್ದಾರೆ. ಕನಿಷ್ಠ ನೂರು ಜನಕ್ಕಿಂತ ಹೆಚ್ಚು ಜನ ಸಿಂಧೂರಿನಿಂದ ಬಂದು ಇಲ್ಲಿ ಮೈಸೂರು ಪಾಕ್ ತಯಾರಿ ಮಾಡುವಂತ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ನೂರು ಕ್ವಿಂಟಲ್ಗೂ ಹೆಚ್ಚಿನ ಮಟ್ಟದಲ್ಲಿ ನೂರ ಇಪ್ಪತ್ತು ಕ್ವಿಂಟಲ್ವರೆಗೂ ಮೈಸೂರು ಪಾಕನ್ನು ತಯಾರಿಸಿ ಈ ಕೊಪ್ಪಳದ ಗವಿಮಠ ಜಾತ್ರೆಗೆ ಬರುವಂತ ಹತ್ತರಿಂದ ಹದಿನೈದು ಲಕ್ಷ ಭಕ್ತಾದಿಗಳಿಗೆ ವಿತರಿಸುವಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿ ಮೈಸೂರು ಪಾಕನ್ನು ತಯಾರಿ ಮಾಡುವಂತ ಕೆಲಸ ನಡೀತಾ ಇದೆ. ಇಲ್ಲಿ ಹಿಂದೆ ನೋಡ್ತಾ ಇರ್ಬೋದು ಯಾವ ರೀತಿ ಬಾಣಸಿಗರು ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಬಾಣಸಿಗರು ನಿರಂತರವಾಗಿ ಬೆಳಿಗ್ಗೆ ಆರು ಮೂವತ್ತರಿಂದನೇ ಈ ಕೆಲಸದಲ್ಲಿ ತೆಗೆದುಕೊಂಡಿದ್ದಾರೆ. ಇವತ್ತು ಸಂಜೆವರೆಗೂ ಇದು ತಯಾರಿ ಕೆಲಸ ನಡೀತೆ. ಜೊತೆಗೆ ನಾಳೆವರೆಗೆ ಸಹಿತ ಇದೇ.
ಇದು ಒತ್ತೆ ಮಾಡ್ಸಂದ್ರಿ ಮತ್ತೆ ಅಂದ್ರ ಇದು ನೀರು ಫಸ್ಟ್ ನೀರೇ ಇರ್ಬೇಕಂತ ಒಟ್ಟ. ಫಸ್ಟ್ ಅವಾಗ ಏನ್ ಮಾಡ್ತಾರೆ, ನೀರು ಬಂದು ಹಾಕಿದ್ರು. ಬಂದು ಫಸ್ಟ್ ನೀರ್ ಹಾಕಿದ್ರೆ ಸಾಂಬಾರ್ ಸಾಂಬಾರ್.